ಸರ್, ತಮ್ಮ 49ನೇ ಹುಟ್ಟುಹಬ್ಬನ ವಿಶೇಷವಾಗಿ ಮಕ್ಕಳ ಜೊತೆಯಲ್ಲಿ ಕೇಕ್ ಕಟ್ ಮಾಡಿ ಅವರಿಗೆ ಸಿಹಿ ಹಂಚೋದ್ರ ಮುಖಾಂತರ ಆಚರಣೆ ಮಾಡ್ಕೊಂಡಿದ್ದೀರಾ. ಅದೇ ರೀತಿ ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಶಾಲೆಯಲ್ಲಿ ಒಂದು ಆರೋಗ್ಯ ತಪಾಸಣೆಯನ್ನು ಕೂಡ ಆಯೋಜನೆ ಮಾಡಿದ್ದೀರಾ. ಇದ್ರ ಕುರಿತು ಏನು ಹೇಳ್ತೀರಾ?
ಚಿಕ್ಕಬಳ್ಳಾಪುರದ ಸರ್ MV ವಿದ್ಯಾಸಂಸ್ಥೆಯಲ್ಲಿ ಕಾಲೇಜು ವಿಭಾಗ, ಪ್ರೌಢಶಾಲಾ ವಿಭಾಗ ಮತ್ತು ಪ್ರೈಮರಿ ಶಾಲಾ ವಿಭಾಗದಲ್ಲಿ ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ವಿದ್ಯಾರ್ಥಿಗಳಿಗೂ ಇವತ್ತು ಉಚಿತವಾಗಿ ಆರೋಗ್ಯ ತಪಾಸಣೆ ಶಿಬಿರ, ಹಾಗೆಯೇ ಕಣ್ಣಿನ ತಪಾಸಣೆ ಶಿಬಿರ, ಹಾಗೆಯೇ ದಂತ ತಪಾಸಣೆ ಶಿಬಿರವನ್ನು ಉಚಿತವಾಗಿ ಇವತ್ತಿನ ದಿವಸ ನನ್ನ ಮಕ್ಕಳಾದಂಥ ಡಾಕ್ಟರ್ ಅಕ್ಷಯ್ ರಾಜ್ ಆಗ್ಬೋದು, ನನ್ನ ಮಗಳಾದಂಥ ಡಾಕ್ಟರ್ ಅಕ್ಷತಾಶ್ರೀ ಆಗ್ಬೋದು, ನನ್ನ ಸೊಸೆ ಆದಂಥ ಡಾಕ್ಟರ್ ಮೇಘನಾ ಅಕ್ಷಯ್ ಆಗ್ಬೋದು, ನನ್ನ ಬಾಮೈದಾದಂಥ RV hospital HR Vinod Raj ಆಗ್ಬೋದು, ಎಲ್ಲರೂ ಕೂಡ ನನಗೆ ಇವತ್ತು ಸರ್ಪ್ರೈಸ್ ಆಗಿ ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನಗೆ ನಿನ್ನೆ ತಾನೇ ಗೊತ್ತಾಗಿತ್ತು ಈ ಕಾರ್ಯಕ್ರಮ, ಬಟ್ ಭಾಳ ವಿಭಿನ್ನವಾಗಿ ಆಚರಣೆ ಮಾಡಿದ್ದಾರೆ. ಯಾಕೆಂದರೆ ಹುಟ್ಟುಹಬ್ಬ ಅಂದರೆ ಬರೀ ಆಡಂಬರದ ರೀತಿಯಲ್ಲಿ ಆಗಬಾರ್ದು, ಇದು ಸಮಾಜ ಸೇವೆ ಮಾಡೋ ಮುಖೇನ ಸಮಾಜಮುಖಿಯಾಗಿನ ಆರೋಗ್ಯವಂತರಾಗಿ ಮಕ್ಕಳನ್ನ ಕಾಪಾಡ್ಕೊಳ್ಬೇಕು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋಂಥ ಒಂದು ಏನೋ ಒಂದು ವ್ಯವಸ್ಥೆ ಇದೆ. ಇವತ್ತು ಆರೋಗ್ಯದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಕುಟುಂಬಗಳು ಹಾಳಾಗ್ತಾ ಇದೆ. ಅದು ಮಕ್ಕಳಿಂದಾನೇ ಅವ್ರಿಗೆ ಆರೋಗ್ಯದ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥದ್ದಾಗ್ಬೋದು, ಅವ್ರಿಗೆ ಏನು ಕಾಯಿಲೆಗಳಾಗ್ಬೋದು, ಏನು ಸಣ್ಣ ಪುಟ್ಟ ಇದೆ, ಈಗಲಿಂದ ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ಒಂದು ಆರೋಗ್ಯನ ತಪಾಸಣೆ ಮಾಡಿಸಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸುವಂಥ ಒಂದು ಉಚಿತವಾಗಿ ಮಾಡುವಂಥ ಒಂದು ಮಹತ್ ಕಾರ್ಯವನ್ನು ಇವತ್ತು ನಮ್ಮ RV ಆಸ್ಪತ್ರೆ ಅಂದರೆ ಆಸ್ಟರ್ RV ಆಸ್ಪತ್ರೆ ಸಹಯೋಗದಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ಇವತ್ತು ಆಸ್ಟರ್ RV ಆಸ್ಪತ್ರೆಯಲ್ಲಿ ಒಬ್ಬ ರೋಗಿ ಹೋಗಿ ಒಂದು ಚಿಕಿತ್ಸೆ ಪಡಿಬೇಕು ಅಂದರೆ ಕನಿಷ್ಠ ಇವತ್ತು ಒಂದು 4,000ರಿಂದ 5,000 ರೂಪಾಯಿ ಖರ್ಚು ಬರುತ್ತೆ. ಇವತ್ತು ಅಂಥ ಒಂದು ಆಸ್ಪತ್ರೆಯ ಇಡೀ ಟೀಮ್ ಇವತ್ತು ದೊಡ್ಡ ಮನಸ್ಸು ಮಾಡಿ ಇವತ್ತು ಚಿಕ್ಕಬಳ್ಳಾಪುರ ಸರ್ MV ವಿದ್ಯಾಸಂಸ್ಥೆಗೆ ಇವತ್ತು ಆಗಮಿಸಿ ನಮ್ಮ ಕುಟುಂಬ ವರ್ಗದವ್ರ ಜೊತೆ ಎಲ್ಲ ಸೇರಿಕೊಂಡು ಇವತ್ತು ಉಚಿತವಾಗಿ ಆ ಒಂದು ಟ್ರೀಟ್ಮೆಂಟ್ ಮಾಡ್ತಾಯಿದ್ದಾರೆ. ಅದೊಂದು ಅರ್ಥಗರ್ಭಿತವಾಗಿ ಇವತ್ತು ನನ್ನ ಹುಟ್ಟಿದಬ್ಬ ಆಚರಣೆ ಮಾಡಿದ್ದಾರೆ. ಇದೇ ರೀತಿ ಯಾರೇ ಹಿರಿಯ ನನ್ನ ಒಂದು ಮಾತೇನು ಅಂತಂದರೆ, ಹುಟ್ಟಿದಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಸಮಾಜ ಕಾರ್ಯಕ್ರಮ, ಈ ರೀತಿ ಆರೋಗ್ಯ ದೃಷ್ಟಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋ ಮುಖೇನ ನಾವೆಲ್ಲರೂ ಕೂಡ ಮಾದರಿ ಆಗಬೇಕು. ಇವತ್ತು ನನ್ನ ಕುಟುಂಬ, ನನ್ನ ಮಕ್ಕಳೆಲ್ಲ ಕೂಡ ಆ ಒಂದು ಕೆಲಸ ಮಾಡಿ ನನಗೆ ಸಂತೃಪ್ತರಾಗಿ ಮಾಡಿದ್ದಾರೆ. ಅದೇ ರೀತಿ ಮುಂದುವರ್ಸ್ಕೊಂಡೋಗ್ಲಿ ಶಾಶ್ವತವಾಗಿ ಅಂತ ನಾನು ಶುಭ ಹಾರೈಸ್ತಾ ಇದ್ದೀನಿ. ಹಾಗೆ
ಸರ್, ಈ ಒಂದು ಆರೋಗ್ಯ ಶಿಬಿರ ಮಕ್ಕಳಿಗೆ ತುಂಬ ಅನುಕೂಲವಾಗುತ್ತೆ. ಆ ಒಂದು ಅವ್ರ ಮಕ್ಕಳ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಯಾವ ರೀತಿ ಒಂದು ಕಾರ್ಯ ಪ್ರವೃತ್ತರಾಗಬೇಕು, ಮುಂದಿನ ದಿನಗಳಲ್ಲಿ ಆರೋಗ್ಯದ ಬಗ್ಗೆ ಯಾವ ರೀತಿ ಜಾಗೃತಿಯನ್ನು ವಹಿಸಬೇಕು ಅಂತ?
ಇವತ್ತು ಕೊರೋನಾ ಬಂದು ಇಡೀ ವಿಶ್ವ ಇವತ್ತು ಮಲಗಿರೋಂಥದ್ದು ನಾವು ನೋಡಿದ್ದೀವಿ. ಎಷ್ಟೇ ಎಚ್ಚರಿಕೆ ಇದ್ದರೂ ಕೂಡ ಇಡುವಂಥ ಸಂದರ್ಭ. ಅದಾಗಿ ಆ ಒಂದು ಗಾಳಿ ಏನಿದೆ, ಆ ವೇವ್ಸ್ ಏನಿದೆ, ಇನ್ನೂ ಕೂಡ ಅದು ತರಂಗಗಳಲ್ಲಿ ಅದು ಇದೆ ಅಂತ ಇವತ್ತು ವರ್ಲ್ಡ್ ಆರ್ಗನೈಸೇಷನ್, ಹೆಲ್ತ್ ಆರ್ಗನೈಸೇಷನ್ ಅವ್ರು ಈಗಲೂ ಕೂಡ ಹೇಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಇವತ್ತು ದಂತ ಚಿಕಿತ್ಸೆ ಆಗ್ಬೋದು, ಆಮೇಲೆ ಆ ಒಂದು ಸ್ವೀಟ್ಸ್ ತಿನ್ನುವಂಥದ್ರ ಬಗ್ಗೆ ಅವ್ರ ಕಾಳಜಿ ಇಲ್ಲದೆ, ಬ್ರಷ್ ಮಾಡೋದ್ರ ಬಗ್ಗೆ ಕಾಳಜಿ ಇಲ್ಲದೆ ಆ ಕಾಯಿಲೆಗಳು ಬಂದು 25-30 ವರ್ಷಕ್ಕೆ ಹಲ್ಲುಗಳೆಲ್ಲ ಕೂಡ ಒಂದು ಉದುರೋಗ್ಬಿಟ್ಟು ಬೇರೆ ರೀತಿ ಅವ್ರಿಗೆ ರೂಪನೇ ಕೆಡ್ತಾ ಇದೆ, ಆರೋಗ್ಯನೂ ಕೆಡ್ತಾ ಇದೆ. ಅದೇ ರೀತಿ ಇವತ್ತು ಮೊಬೈಲ್ಸ್ ಬಂದು ಆ ಕಣ್ಣುಗಳೆಲ್ಲ ಕೂಡ ಇವತ್ತು ಎಲ್ಲರೂ ಕೂಡ ಆ ಮೊಬೈಲ್ಗಳ ಒಂದು ಶಾಖ ಏನಿದೆ ಅಲ್ಲೇ ಆ ಶಾಖದಲ್ಲಿ ಇವತ್ತು ಕಣ್ಣುಗಳನ್ನ ಕಳ್ಕೊಳ್ಳೋಂಥ ಪರಿಸ್ಥಿತಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಮಕ್ಕಳನ್ನೇ, ವಿದ್ಯಾರ್ಥಿಗಳನ್ನೇ ನಾವು ಆಯ್ಕೆ ಮಾಡಿಕೊಂಡಿರೋ ಉದ್ದೇಶ, ನನ್ನ ಮಕ್ಕಳು ಆಯ್ಕೆ ಮಾಡಿಕೊಂಡಿರೋ ಉದ್ದೇಶ ಭಾಳ ಉತ್ತಮವಾಗಿದೆ. ಯಾಕೆಂದರೆ ಅವರಲ್ಲಿ ಅವೇರ್ನೆಸ್ ಬಂದು ಈ ರೀತಿ ಚಿಕಿತ್ಸೆಯನ್ನು ಪ್ರಾರಂಭದಲ್ಲೇ ಮಾಡಿದ್ರೆ, ಹೇಳ್ತಾರಲ್ಲ ದೊಡ್ಡವರು, ಮಕ್ಕಳಿಗೆ ಇವತ್ತು ಯಾವ ರೀತಿ ನಾವು ಒಂದು ಪೋಷಣೆಯನ್ನು ಮಾಡ್ಕೊಂಡು ಬರ್ತೀವಿ, ಅವ್ರು ಆರೋಗ್ಯವಾಗಿ ಬೆಳೀತಾರೆ, ಸಮಾಜ ಕೂಡ ಆರೋಗ್ಯವಾಗಿರುತ್ತೆ ಅನ್ನೋಂಥ ಭಾವನೆಯಲ್ಲಿ ಇವತ್ತು ನಮ್ಮ ಕುಟುಂಬ ವರ್ಗದವ್ರು ಮಾಡಿದ್ದಾರೆ. ನಾನು ಅದಕ್ಕೆ ಶುಭವಾಗಲಿ ಅಂತ ಹೇಳ್ತಾ ಇದ್ದೇನೆ.
ಸರ್, ಒಂಚೂರು ಅವ್ನ ಸೈಡಿಗೆ ಕಳಿಸಿ.
ಬಮ್ಮ ಹುಡುಗ ಅಪ್ಪಿ ಬಮ್.
ಬ್ರೋ, ತೆಗೀರಿ ಬ್ರೋ.
ಮೈಂಗ್ ಬಮ್ಮ.
ಸೈಡಿಂದ ಕಳಿಸಿ ಸರ್, ಸರ್, ಸೈಡಿಂದ ಕಳಿಸಿ.
ಈ ಸೈಡಿಂದ ಅವ್ನು ಬಾ ಅಪ್ಪಿ. ಬಂದ್ಬಿಟ್ಟ ಅಲ್ಲ ಅವನು. ಹಿಂಗ್ ಬಾ, ಹಿಂದೆ ಬಾ, ಹಿಂಗ್ ಬಾ, ಹಿಂಗ್ ಬಾ. ಇಲ್ಲಿ ಬಾ, ಹಿಂಗ್ ಬಾ, ಹಿಂಗ್ ಬಾ.
ಭದ್ರ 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 ಭದ್ರ.